ಒಂದು ಬಾಡಿಗೆ ಮನೆಯಲ್ಲಿ ವಾಸಿಸುವ ವ್ಯಕ್ತಿಗೆ ಅಬ್ಬಬ್ಬ ಅಂದರೆ 1,000 ರೂಪಾಯಿ ವಾಟರ್ ಬಿಲ್ ಬರ್ಬೋದು, ಜಾಸ್ತಿ ಅಂದರೆ 2,000 ರೂಪಾಯಿ. ಆದರೆ ಇಲ್ಲೊಬ್ಬ ಬಾಡಿಗೆ ಮನೆಯಲ್ಲಿ ವಾಸಿಸುವ ವ್ಯಕ್ತಿಗೆ ಬಂದಂಥ ವಾಟರ್ ಬಿಲ್ನ ಮೊತ್ತ ನೋಡಿದ್ರೆ ನಿಜಕ್ಕೂ ನೀವೇ ಶಾಕ್ ಆಗ್ತೀರಾ. ಎಸ್, ಬೆಂಗಳೂರಿನ ಬಾಡಿಗೆ ಮನೆಯಲ್ಲಿ ವಾಸಿಸುವ ವ್ಯಕ್ತಿಯೊಬ್ಬರಿಗೆ 1,65,000 ಲೀಟರ್ ನೀರಿಗೆ ಬರೋಬ್ಬರಿ 15,999 ರೂಪಾಯಿ ಬಿಲ್ ಬಂದಿರೋದನ್ನು ನೋಡಿ ಶಾಕ್ ಆಗಿದ್ದಾರೆ. ಈ ಬಗ್ಗೆ ಅವರು ರೆಡ್ಡಿಟ್ನಲ್ಲಿ ವಾಟರ್ ಬಿಲ್ಲನ್ನು ಹಂಚಿಕೊಂಡಿದ್ದು ಭಾರಿ ವೈರಲ್ ಆಗ್ತಿದೆ. ಇದಕ್ಕೆ ನೆಟ್ಟಿಗರು ಕೂಡ ಬಗೆ ಬಗೆಯ ಕಮೆಂಟನ್ನು ಕೂಡ ಮಾಡ್ತಿದ್ದಾರೆ. ಇನ್ನು ರೆಡ್ಡಿಟ್ನಲ್ಲಿ ಪೋಸ್ಟ್ ಹಂಚಿಕೊಂಡಿರುವ ಬೆಂಗಳೂರು ಮೂಲದ ವ್ಯಕ್ತಿಯ ಪ್ರಕಾರ ಅವರ ಮನೆ ಮಾಲೀಕರು ಪ್ರತಿ ತಿಂಗಳು ಹೆಚ್ಚು ಹೆಚ್ಚು ವಾಟರ್ ಬಿಲ್ ಬರೋದನ್ನ ನೋಡಿ ಅವ್ರನ್ನ ದೂಷಿಸ್ತಿದ್ರಂತೆ. ಜೊತೆಗೆ ಒಂದು ತಿಂಗಳಲ್ಲಿ 1,65,000 ಲೀಟರ್ ನೀರಿಗೆ ಸುಮಾರು 15,999 ರೂಪಾಯಿ ಬಿಲ್ ಬಂದಿದ್ದನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಇನ್ನು ಅವರಿಗೆ ಸಾಮಾನ್ಯವಾಗಿ ಪ್ರತಿ ತಿಂಗಳು ಸುಮಾರು 10,000 ರೂಪಾಯಿ ನೀರಿನ ಬಿಲ್ ಬರುತ್ತೆ. ಅವರು ವಾಸಿಸುತ್ತಿರುವುದು ಕೇವಲ ಇಬ್ಬರು ಮಾತ್ರ. ಹೆಚ್ಚಿನ ಸಮಯವನ್ನ ಅವರು ಕಚೇರಿಯಲ್ಲೇ ಕಳೆಯುತ್ತಿದ್ರಂತೆ. ಈ ವಿಚಾರವಾಗಿ ಅವರು ಮನೆಯ ಮಾಲೀಕರೊಂದಿಗೆ ಕೂಡ ಜಗಳವನ್ನ ಮಾಡಿದ್ದಾರೆ. ಆದ್ರೆ ಅವರು ಇಲ್ಲ ಸಲ್ಲದ ನೆಪಗಳನ್ನ ಹೇಳಿ ಪಾರಾಗ್ತಾರೆ. ಪ್ರತಿ 15 ದಿನಕ್ಕೊಮ್ಮೆ ಅವರಿಗೆ 1 ಅಥವಾ 2 ದಿನ ನೀರೇ ಬರೋದಿಲ್ವಂತೆ. ಈ ಪರಿಸ್ಥಿತಿಯಲ್ಲಿ ಅವರು ಏನ್ ಮಾಡಬೇಕು ಎಂದು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಸದ್ಯ ಈ ಪೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು ಹಲ್ಚಲ್ ಸೃಷ್ಟಿಸಿದೆ. ನೀರಿನ ಬಿಲ್ ಇಷ್ಟೊಂದು ಹೆಚ್ಚಾಗಲು ಸಾಧ್ಯವಿಲ್ಲ, ಮೀಟರ್ ಸಂಪರ್ಕವನ್ನ ಪರಿಶೀಲಿಸುವಂತೆ ವ್ಯಕ್ತಿಯನ್ನ ಒತ್ತಾಯಿಸಲಾಗಿದೆ. ವಾಣಿಜ್ಯ ಉದ್ದೇಶಗಳಿಗಾಗಿ ನೀರನ್ನ ಬಳಕೆ ಮಾಡಿರ್ಬೋದು, ಹಾಗಾಗಿ ಮನೆ ಮಾಲೀಕರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮತ್ತೆ ಕೆಲವರು ಸಲಹೆಯನ್ನ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನೀಡಿದ್ದಾರೆ. ಇನ್ನು ಇದು ನಿಜಕ್ಕೂ ಅಸಾಧ್ಯ. ಮೀಟರ್ಗೆ ನಿರಂತರವಾಗಿ ಗಾಳಿ ಹರಿತಿರಬಹುದು ಅಥವಾ ಮೀಟರ್ನಲ್ಲಿ ಏನೋ ದೋಷ ಉಂಟಾಗಿರ್ಬೋದು. ಇಬ್ಬರು ವ್ಯಕ್ತಿಗಳಿಗೆ ಗರಿಷ್ಠ ಬಿಲ್ 300 ರೂಪಾಯಿ ದಾಟಬಾರದು. 4 ಸದಸ್ಯರ ಕುಟುಂಬಗಳಿಗೂ ಅಷ್ಟು ಹೆಚ್ಚು ಬಿಲ್ ಬರೋದಿಲ್ಲ. ಏನೋ ಗೊಂದಲವಾಗಿದೆ, ನಿಮ್ಮ ನೆರೆಹೊರೆಯವರು ಅಥವಾ ಪಕ್ಕದ ಮನೆಯ ಜನರೊಂದಿಗೆ ಮಾತನಾಡಿ ಅವರ ನೀರಿನ ಬಿಲ್ ಎಷ್ಟು ಬರ್ತಿದೆ ವಿಚಾರಿಸುವಂತೆ ನೆಟ್ಟಿಗರು ಕೂಡ ಸಜೆಷನ್ ಅನ್ನ ಮಾಡ್ತಿದ್ದಾರೆ.